ಏನು, ಯಾವುದು, ಎಲ್ಲಿ, ಯಾವಾಗ, ಯಾಕೆ, ಹೇಗೆ, ಯಾರು, ಯಾರನ್ನು, ಯಾರ, ನಾನು, ನೀನು, ಅವಳು, ಅವನು, ಅವರು, ನಾವು, ನಮ್ಮ, ನಿಮ್ಮ, ಅದು, ಇದು, ಅಲ್ಲಿ, ಅವರ, ಅವನಿಗೆ, ಅವಳಿಗೆ, ಅವರಿಗೆ, ಅವನ, ಅವಳ, ಅವಳಿಂದ, ಅವನಿಂದ, ಅವರಿಂದ, ಆದ್ದರಿಂದ, ಆದರೆ, ಏಕೆಂದರೆ, A, ಇಂದ, ರಲ್ಲಿ, ನಂತರ, ಜೊತೆ, ಈ ದಿನ, ನಿನ್ನೆ, ನಾಡಿದ್ದು,
What, which, where, when, why, how, who, whom, whose, I, you, she, he, they, we, our, your, that, this, there, their, him, her, them, his, her, from her, from him, from them, so, but, because, to, from, in, then, with, today, yesterday, day after tomorrow, near, come, came, go, went, write, wrote, read, road, read, sleep, slept, sit, sat, sta- stand, stood, see, saw, sing, song, sell, sold, eat, ate, drink, drunk, ask, asked, kill, killed, try, tried, became, become,
ಹತ್ತಿರ, ಬಾ, ಬಂದೆ, ಹೋಗು, ಹೋದೆ, ಬರೆ, ಬರೆದೆ, ಓದಿದೆ, ಓದಿದೆ, read, ಮಲಗು, ಮಲಗಿದ್ದೆ, ಕುಳಿತುಕೋ, ಕುಳಿತುಕೊಂಡೆ, ನಿಲ್ಲು, ನಿಂತುಕೊಂಡೆ, ನೋಡು, ನೋಡಿದೆ, ಹಾಡು, ಹಾಡಿದೆ, ಮಾರು, ಮಾರಿದೆ, ತಿನ್ನು, ತಿಂದೆ, ಕುಡಿ, ಕುಡಿದೆ, ಕೇಳು, ಕೇಳಿದೆ, ಸಾಯಿಸು, ಸಾಯಿಸಿದೆ, ಪ್ರಯತ್ನಿಸು, ಪ್ರಯತ್ನಿಸಿದೆ, ಆಗು, ಆದೆ, ತಾ, ತಂದೆ, ಏಳು,
bring, brown, walk, wake, walk, wake, wake, dance, danced, hold, hold, held, play, played, sell, do, did, feel, felt, teach, learn.
wake, ಎದ್ದೆ, ಕುಣಿ, ಕುಣಿದೆ, ಹಿಡಿ, ಹಿಡಿದೆ, held, ಆಡು, ಆಡಿದೆ, ಮಾರು, ಮಾಡು, ಮಾಡಿದೆ, ಅನಿಸಿಕೆ, ಅನಿಸಿತು, ಕಲಿ, ಕಲಿ, ಕಲಿದೆ.
Learn.